ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my channel. ನಾನು ನಿಮ್ಮ ಮಹೇಶ್. ಆ, ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಿಮಗೊಂದು ಹೋಟ್ಲು ಬಳ್ಳಾರಿನಲ್ಲಿ ನಾವು ಮೀಟಿಂಗಲ್ಲಿ ಹಾಲ್ಟಾಗಿದ್ವಿ. ತುಂಬ ಚೆನ್ನಾಗಿದೆ ಹೋಟೆಲ್ ಅಲ್ಲಂ ಅಂತ. ಅರೌಂಡ್ ನಿಮಗೆ ಬಳ್ಳಾರಿ ರೈಲ್ವೆ ಸ್ಟೇಷನ್ದ ಒಂದು ಹತ್ತು ಕಿಲೋಮೀಟ್ರ್ ಆಗ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಲೊಕೇಶನ್ ಎಲ್ಲ. ನೋಡಿ, ಎಂಟ್ರೆನ್ಸಲ್ಲೇ ಒಂದು ಯುನೀಕ್ ಆಗಿರೋಂಥ ಒಂದು ಕಾರ್ ನಿಲ್ಲಿಸಿದ್ದಾರೆ. ತುಂಬ ಅಟ್ರಾಕ್ಷನ್ ಆಗಿದೆ. ಯಾರು ಹೋದರೆ ಆಫೀಸ್ ಪರ್ಪಸ್ಸು ಮತ್ತು ಮೀಟಿಂಗ್ ಏನಾದ್ರು ಇಟ್ಕೋಬೇಕು ಅಂದರೆ ಸ್ಟೇ ಆಗ್ಬೋದು. ಮತ್ತು ಮೀಟಿಂಗಲ್ಲೆಲ್ಲ ತುಂಬ ಚೆನ್ನಾಗಿದೆ ನೋಡಿ. ಇಂಟೀರಿಯರು ಎಲ್ಲ ಚೆನ್ನಾಗಿ ಡಿಸೈನ್ ಮಾಡಿ ಅಲ್ಲಿ ವೆಜ್ಜು ಮತ್ತು ನಾನ್ ವೆಜ್ಜು ಎರಡೂ ಕೂಡ ಫುಡ್ ಸಿಗುತ್ತೆ ನಿಮಗೆ. ಮತ್ತು ಫ್ಯಾಮಿಲಿ ಏನಾದ್ರು ಹೋದರೂ ಕೂಡ ಫ್ಯಾಮಿಲಿ ಕೂಡ ಸ್ಟೇ ಆಗ್ಬೋದು. ತುಂಬ ಚೆನ್ನಾಗಿದೆ. ಯಾವಾದ್ರು ಹೋದರೆ ವಿಸಿಟ್ ಕೊಡಿ ಆ ಕಡೆ ಹೋದರೆ. ತುಂಬ ಚೆನ್ನಾಗಿದೆ ಅನ್ನಿಸ್ತು, ಹಾಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಒಳಗಡೆ ಇಂಟೀರಿಯರ್ ಯಾವ ಥರ ಡಿಸೈನ್ ಮಾಡಿದ್ದಾರೆ ಅಂತ. ಒಳ್ಳೊಳ್ಳೆ ಫೋಟೋಸು ಮತ್ತು ವಾಲು ಎಲ್ಲ ತುಂಬ ಚೆನ್ನಾಗಿದೆ, ಅಟ್ರಾಕ್ಷನ್ ಆಗಿದೆ. ನೋಡಿ, ಹಿಂದೆ ಎಲ್ಲ ಇನ್ನೂ ಸೂಪರಾಗಿದೆ. ನೋಡಿ, ತುಂಬ ಬ್ಯೂಟಿಫುಲ್ ಆಗಿದೆ. ವಾಲ್ ಫ್ರೇಮ್ ಎಲ್ಲ ಮಾಡಿದ್ದಾರೆ. ನೋಡಿ, ನಿಮಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ನೋಡಿ, ಆಫೀಸ್ ಮೀಟಿಂಗು, ದೊಡ್ಡ ದೊಡ್ಡ ಮೀಟಿಂಗ್ಗಳೆಲ್ಲ ಮಾಡೋಂಥವ್ರು, ಕಂಪನಿಯಿಂದ ಮಾಡೋಂಥವ್ರು, ಮೀಟಿಂಗ್ಗಳನ್ನ ಅರೇಂಜ್ ಮಾಡೋಂಥವ್ರು, ಆರ್ಗನೈಸ್ ಮಾಡೋಂಥವ್ರು ಖಂಡಿತ ಇಲ್ಲಿ ವಿಸಿಟ್ ಕೊಡ್ಬೋದು. ತುಂಬ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಇರುತ್ತೆ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ಒಂದು ವೀಡಿಯೋಸ್ ಹಾಕಿದ್ರು ನಿಮಗೆ ರೀಚ್ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೋಜನೋ ಸುಖಿನೋ ಭವಂತು. Thank you, take care, bye.